Sri harkood ವಾಹಿನಿಗೆ ಸ್ವಾಗತ.
ಸಮಸ್ತ ಶಿಕ್ಷಕ ಬಂಧುಗಳೇ, ನಾವೆಲ್ಲ ಶಿಕ್ಷಕ ಅಭಿಮಾನಿಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು ಹಾಗೂ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಈಗ ಸಮಯ ಬಹಳ ಆಗಿರೋದ್ರಿಂದ ನಾನು ಕೇವಲ 3 ಅಥವಾ 4 ನಿಮಿಷದಲ್ಲಿ ಮುಗಿಸ್ಲಿ ಅಂತ ಅಪ್ಪಣೆ ಇರೋದ್ರಿಂದ ನಾನು ಸ್ವಲ್ಪ 2-3 ನಿಮಿಷದಲ್ಲಿ ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲ ಶಿಕ್ಷಕ ಬಂಧುಗಳ ನನ್ನ ಕಳಕಳಿಯ ಮನವಿ ಏನೆಂದರೆ, ನಾವು ಇವತ್ತು ಶಿಕ್ಷಕರ ಸ್ಥಾನ, ಶಿಕ್ಷಕರ ಪಾತ್ರ ಅತ್ಯಂತ ಮಹತ್ವದ್ದಾದ ಶ್ರೇಷ್ಠ ಸ್ಥಾನ ಆದ ಅನ್ನೋದು ಏನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಶಿಕ್ಷಕರ ಬಗ್ಗೆ, ಶಿಕ್ಷಕರ ಮಹತ್ವದ ಬಗ್ಗೆ ಸಾಕಷ್ಟು ಅಂದರೆ ಸಾಕಷ್ಟು ಸಾಹಿತಿಗಳಿರ್ಬೋದು, ಮತ್ತೆ ಚಿಂತಕರಿರ್ಬೋದು, ಸಾಕಷ್ಟು ಶಿಕ್ಷಕರ ಮಹತ್ವದ ಬಗ್ಗೆ ಹೇಳಿದ್ರೆ ಅದ್ರ ಬಗ್ಗೆ ನಾನು ಹೇಳಿಕ್ ಹೋಗಲ್ಲ. ಬೇಕಾದಷ್ಟು ಶಿಕ್ಷಕರ ಬಗ್ಗೆ ಹೇಳಿದೆ. ಶಿಕ್ಷಕ ಆದರೆ ನಾವು ಇವತ್ತಿನ ದಿವಸ ನಮ್ಮ ಶಿಕ್ಷಕರ ಸ್ಥಾನಮಾನ ಹೇಗಿದೆ ಅನ್ನೋದು ಸ್ವಲ್ಪ ಕಲ್ಪನೆ ಮಾಡ್ಕೋಬೇಕು. ನಾವೆಲ್ಲ ಬಹಳಷ್ಟು ಹಿಂದಕ್ಕೆಲ್ಲ ಗುರು ಬ್ರಹ್ಮ, ಗುರು ವಿಷ್ಣು, ಗುರು ಸಾಕ್ಷಾತ್ ಪರಮಹೇಶ್ವರ ಇವೆಲ್ಲನೂ ಕೇಳಿದ್ದೀವಿ. ಎಲ್ಲ ಗುರುವಿನ ಬಗ್ಗೆ ಅನೇಕ ಹೇಳಿಕೆಗಳಿವೆ, ಅದನ್ನಲ್ಲಿ ರಿಪೀಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆದರೆ ಒಂದು ಏನು ಹೇಳ್ಬೋದು, ಗುರುವಿನ ಸ್ಥಾನವನ್ನ ಅಂದ್ರೆ ಶಿಕ್ಷಕರ ಸ್ಥಾನವನ್ನ ಈ ಆಧುನಿಕ ಕಾಲದಲ್ಲಿ, ಆಧುನಿಕ ಸಮಾಜದಲ್ಲಿ ನಮ್ಮ ಪಾತ್ರ ಏನದ ಅನ್ನೋದು ನಾವು ಒಂದ್ಸಲ ಅವಲೋಕನ ಮಾಡ್ಕೊಳ್ಬೇಕಾಗಿದೆ. ನಾವು ಬಹಳ ಅತಿ ಏನೆಲ್ಲ ಸಮಾಜದ ಸುಸ್ಥಿರ ಸಮಾಜ ಆಗ್ಬೇಕು, ಒಂದು ಸದೃಢ ಸಮಾಜ ಆಗ್ಬೇಕು, ಸದೃಢ ರಾಷ್ಟ್ರ ಆಗ್ಬೇಕು, ಶಕ್ತಿಶಾಲಿ ರಾಷ್ಟ್ರ ಆಗ್ಬೇಕು, ವಿಶ್ವಕ್ಕೆ ಮಾದರಿ ರಾಷ್ಟ್ರ ಆಗ್ಬೇಕಂದ್ರೆ ಇದು ಎಲ್ಲೊಂದು ರೀತಿಯಲ್ಲೂ ನಮ್ಮ ಶಿಕ್ಷಕರ ಕೈಯಲ್ಲಿದೆ, ಶಿಕ್ಷಕರ ಕೈಯಲ್ಲಿದೆ. ಇದು ಇದರ ಜವಾಬ್ದಾರಿ ನಾವು ಅರ್ಥಕೊಳ್ಬೇಕು. ನಾವೇನ್ ತಿಳ್ಕೊಂಡಿದೀವಿ, ನಾವು ನಮ್ಮ ಸ್ಥಾನವನ್ನ, ನಮ್ಮ ಮಹತ್ವನ ನಾವು ಅರ್ಥಕೊಂಡಿಲ್ಲ. ಬಹಳಷ್ಟು ಜನ ಪ್ರತಿಯೊಂದು ಸಮಾಜದ ಪ್ರಗತಿಗೆ, ಸಮಾಜದ ಸದೃಢ ಬದಲಾವಣೆಗೆ ನಾವು ಶಿಕ್ಷಕರೇ ಕಾರಣ ಇದ್ದೇವೆ ಮತ್ತು ತಿಳ್ಕೊಬೇಕು. ಅದಕ್ಕೆ ನಾವೆಲ್ಲ ಬಹಳ ಜವಾಬ್ದಾರಿಯಿಂದ, ಹೊಣೆಗಾರಿಕೆಯಿಂದ ನಾವು ಕೆಲಸ ಮಾಡಬೇಕಾಗಿದೆ. ಏನೆಲ್ಲ ಪ್ರಗತಿ ಆಗ್ಬೇಕಾದ್ರೆ, ಏನೆಲ್ಲ ಸಮಾಜದ ಪ್ರಗತಿ, ಅಭಿವೃದ್ಧಿ ಏನೆಲ್ಲ ಆಗ್ಬೇಕಂದ್ರೆ ಶಿಕ್ಷಣದಿಂದ ಸಾಧ್ಯ ಅದು. ಅದಕ್ಕೆ ನಾವು ಅದನ್ನ ಅರ್ಥಕೊಂಡು ನಾವೆಲ್ಲ ಒಂದು ದೇಶವನ್ನು ಸದೃಢ ದೇಶ ಕಟ್ಟಬೇಕಾದ್ರೆ ಅಥವಾ ಒಂದು ದೇಶ ನಾಶ ಮಾಡ್ಬೇಕಂದ್ರೆ ಕಳಪೆ ಮಟ್ಟದ ಕಳಪೆ ಶಿಕ್ಷಣ ಕೊಟ್ರೆ ದೇಶ ತಂತಾನೆ ನಾಶ ಆಗ್ತದೆ. ಹೀಗಾಗಿ ನಾವು ನಮ್ಮ ಅದರಲ್ಲಿ ವಿಶೇಷವಾಗಿ ಒಂದು ನಮಗೆ ಅವಕಾಶ ಸಿಕ್ಕಿದೆ.
ಬಸವ ಕಲ್ಯಾಣ ಶರಣರ ನಾಡಿನಲ್ಲಿ ಶರಣರು ಕಾಯಕ ರೀತಿಯಲ್ಲಿ ಕೆಲಸ ಮಾಡಿದಂಥ ಈ ಪುಣ್ಯ ಭೂಮಿಯಲ್ಲಿ ನಮಗೆ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ ಎಂಬ ಭಾವನೆಯಿಂದ, ಪುಣ್ಯ ಭಾವನೆಯಿಂದ ನಾವು ಕೆಲಸ ಮಾಡಬೇಕಾಗಿದೆ. ಜಗತ್ತಿಗೆ ಮಾದರಿಯಾದಂಥ ಈ ನಾಡು ವಿಶ್ವ ಅಂದ್ರೆ ಇಡೀ ಜಗತ್ತೇ ಶೈಶವ ಸ್ಥಿತಿಯಲ್ಲಿ ಇದ್ದಾಗ ಇದು ಉಚ್ಛ್ರಾಯ ಸ್ಥಿತಿಯಲ್ಲಿ ಇತ್ತು. ಜಗತ್ತಿಗೆ ಸಂದೇಶವನ್ನು ಸಾರಿದಂಥ ನಾಡು, ಎಲ್ಲ ಅಂದ್ರೆ ಸಕಲ ಜೀವಿಗಳಿಗೆ ಲೇಸಕ್ಕೆ ಬಯಸಿದಂಥ ಈ ನಾಡು, ಸಕಲ ಅಂದ್ರೆ ಪ್ರತಿಯೊಂದು ಜೀವಿಗಳಿಗೆ ಅಭಿವೃದ್ಧಿಗೆ ನಾವು ಬಯಸಿದಂಥ ಈ ನಾಡಿನಲ್ಲಿ ಇನ್ನು ಮುಂದೆ ಏನಾದರೂ ಇನ್ನು ಅಂದ್ರೆ ಅಂತ ಶ್ರೇಷ್ಠ ನಾಡಿನಲ್ಲಿ ಜನಿಸಿದ ನಾವು, ಇಲ್ಲಿ ಕೆಲಸ ಮಾಡ್ತಕ್ಕಂಥ ನಾವು ಅದನ್ನ ಆ ಹಿಂದಿನ ಪುನಃ ನೆನಪಾಯಿಕೊಂಡು ಆ ಶ್ರೇಷ್ಠ ಹಿಂದಿನ ಗತ ವೈಭವವನ್ನು ನಾವು ನೆನಪಿಸುತ್ತಾ ಈಗೂ ಕೂಡ ನಾವು ಒಂದು ರೀತಿಯ ಜವಾಬ್ದಾರಿಯಿಂದ ನಾವು ಕೆಲಸ ಮಾಡಿದ್ವಿ ಆದ್ರೆ ಖಂಡಿತವಾಗಿ ಈ ಕಲ್ಯಾಣ ನಾಡು ನಿಜವಾಗ್ಲೂ ಕಲ್ಯಾಣ ಆಗುತ್ತೆ. ಅದಕ್ಕೆ ನನ್ನೆಲ್ಲ ಮನವಿ ಅಂದ್ರೆ, ಕಳಕಳಿ ಮನವಿ ಅಂದ್ರೆ, ಈ ಶಿಕ್ಷಕರ ದಿನಾಚರಣೆಯ ಶುಭ ಸಂದರ್ಭದಲ್ಲಿ ಮನವಿ ಏನಂದ್ರೆ, ನಾವೆಲ್ಲ ಶಿಕ್ಷಕರ ನಮ್ಮ ಹೊಣೆಗಾರಿಕೆ ಇದೆ, ಬದ್ಧತೆ ಇದೆ. ನಮ್ಮೆಲ್ಲ ಮಕ್ಕಳು ಶಾಲೆಗೆ ಬರುವ ಹಾಗೆ ನೋಡ್ಕೊಳ್ಳೋದು, ಅವು ಬಂದ ಮೇಲೆ ಉತ್ತಮ ರೀತಿಯಲ್ಲಿ ಗುಣಮಟ್ಟದ ಶಿಕ್ಷಣದ ಜೊತೆಗೆ ಸಂಸ್ಕಾರ ಕೊಡೋದು ಅತಿ ಅವಶ್ಯಕತೆ ಇದೆ. ಸಂಸ್ಕಾರ ಬಹಳ ಕೇವಲ ಶಿಕ್ಷಣ ಓದು ಬರ ಅಕ್ಷರ ಜ್ಞಾನ ಬರೋದಲ್ಲ, ಅವರಿಗೆ ಸಂಸ್ಕಾರ, ಮಾನವೀಯ ಮೌಲ್ಯಗಳು, ಪ್ರಜಾಪ್ರಭುತ್ವದ ಮೌಲ್ಯಗಳು ಇವು ಅಳವಡಿಸಿಕೊಳ್ಳುವ ಹಾಗೆ ನಾವು ಅಂಥ ರೀತಿಯಲ್ಲಿ ಯೋಚನೆ ಮಾಡಿದಾಗ ಅದು ಆಗಲೇಬೇಕಾಗಿದೆ. ಇದು ಬರಬೇಕಾದ್ರೆ ನಾವೆಲ್ಲ ರೀತಿಯಲ್ಲಿ ಸರಿಯಾಗಿ ಕೆಲಸ ಮಾಡಿದೆ ಆದ್ರೆ ನಾವು ಖಂಡಿತ ಸಾಧ್ಯ ಆಗ್ತದೆ. ಇವಾಗ ಸಮಯದ ಅಭಾವದಿಂದ ನಾನು ಹೆಚ್ಚಿನ ಮಾಡ್ಲಿಕ್ಕೆ ಆಗೋದಿಲ್ಲ. ಮತ್ತೆ ಅದಕ್ಕೆ ನಾವು ಸಹಜವಾಗಿ ಇಲ್ಲಿ ಎಲ್ಲವನ್ನ ನಮ್ಮ ಈ ಪುಣ್ಯಕ್ಷೇತ್ರದಲ್ಲಿ ನಿಂತು ನಾವು ನೀವು ಎಲ್ಲರೂ ಒಗ್ಗಟ್ಟಾಗಿ ಮಕ್ಕಳ ಬದುಕಿಗಾಗಿ, ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಾವೆಲ್ಲರೂ ಶ್ರಮಿಸೋಣ ಅಂತ ಆಶಿಸುತ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ ಎಲ್ಲರಿಗೂ.
ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬಹಳ ವಿಶೇಷವಾಗಿರ್ತಕ್ಕಂಥವ್ರು. ಪ್ರತಿದಿನ ಅವ್ರದ ಕಾರ್ಯವೈಖರಿ ತೆಗೆದು ನೋಡಿದಾಗ ನಮ್ಮ ಬಸವಕಲ್ಯಾಣ ತಾಲೂಕಿಗೆ ಬಂದಾಗಿನಿಂದ ನಾವು ನೋಡ್ತಾ ಇದ್ದೀವಿ, ಎಲ್ಲ ಕಡೆ ಚರ್ಚೆ ಆಗ್ತಾ ಇದೆ. ಬೆಳಗ್ಗೆ 9:15 9:30 ಗಂಟೆಗೆ ಒಂದು ಶಾಲೆಗೆ ಕಂಪಲ್ಸರಿ ಪ್ರಾರ್ಥನೆಗೆ ಇರೇ ಇರ್ತಾರೆ. ಜೊತೆಗೆ ಸಾಯಂಕಾಲ 4:30 ಆದ ನಂತರ ಕೂಡ ಮತ್ತೊಂದು ಶಾಲೆಯಲ್ಲಿ ಕಂಪಲ್ಸರಿಯಾಗಿ ಇರ್ತಿರ್ತಾರೆ ಅಂತ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Sri Harkood SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.